ಅಂಕೋಲ ಈ ಮೂರು ಪ್ರ ಸ್ಥಳಗಳಲ್ಲಿ ಆಗುವುದಂದರೆ ನಮಗೆ ತುಂಬ ಭಯ ಮತ್ತು ಸಂತೋಷ. ಯಾಕಂದರೆ ಈ ಮೂರು ಪ್ರದೇಶಗಳಲ್ಲಿ ಪ್ರಸಂಗ ಗೆದ್ದರೆ ಅದು ತಿರುಗಾಟದ ಉದ್ದಕ್ಕೂ ಗೆಲ್ತದಂತಲೇ ಅರ್ಥ. ಹಾಗಾಗಿ ನಾವು ನಿನ್ನೆ ಇಲ್ಲಿಗೆ ಬರುವಾಗಲೇ ಮಾತಾಡಿಕೊಂಡಿದ್ದೆವು, ನಾಳೆ ಆದಷ್ಟು ಚೆನ್ನಾಗಿ ಮಾಡಬೇಕು ಅಂತ. ನಾವು ಇಲ್ಲಿಗೆ ಬರುವುದಕ್ಕೆ ಕಾರಣ, ಇಂದು ಈ ಪ್ರದರ್ಶನ ಕೇವಲ ಮೂರನೇ ಆಟವಾಗಿ ಇಲ್ಲಿ ಆಗ್ತಾ ಇದೆ. ಈ ಆಟದಲ್ಲಿ, ಪ್ರಸಂಗದಲ್ಲಿ, ಪ್ರಸ್ತುತಿಯಲ್ಲಿ, ಸಂಭಾಷಣೆಯಲ್ಲಾಗಲಿ, ಗೀತೆಯಲ್ಲಾಗಲಿ, ಅಥವಾ ಆಹಾರ್ಯ ವೇಷಭೂಷಣದಲ್ಲಾಗಲಿ ಏನಾದರೂ ಕುಂದುಕೊರತೆಗಳಿದ್ದರೆ ಅದನ್ನು ದಯವಿಟ್ಟು ನಮ್ಮಲ್ಲೇ ಬಂದು ಹೇಳಿ, ಅಂದರೆ ಕಲಾವಿದರಲ್ಲಿ ಹೇಳಿ ಅಥವಾ ಭಾಗವತರಲ್ಲಿ ಹೇಳಿ, ಮೇಳದ ಯಜಮಾನರಲ್ಲಿ ಹೇಳಿ. ನಾವು ಮುಂದಿನ ಪ್ರದರ್ಶನಗಳನ್ನು ಅದರಲ್ಲಿ ಅತಿ ಸರಿ ಮಾಡೋದಕ್ಕೆ ನಾವು ಪ್ರ ಪ್ರಯತ್ನ ಪಡ್ತೇವೆ. ಅದು ಹೊರತುಪಡಿಸಿ ಜಾಲತಾಣಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ ಇತ್ಯಾದಿಗಳಲ್ಲಿ ಬೇಕಾಬಿಟ್ಟಿ ಹಾಕುವುದು ಅಗತ್ಯ ಇಲ್ಲ ಅಂತ ನನಗೆ ಅನ್ನಿಸ್ತದೆ. ಆದ್ದರಿಂದ ಮತ್ತು ನಾವುಗಳೆಲ್ಲರೂ ಸರ್ವಜ್ಞರಲ್ಲ, ಪ್ರಸಂಗಕರ್ತರಾಗಲಿ ಕಲಾವಿದರಾಗಲಿ ನಮ್ಮ ನಿಮ್ಮಂತೆ ಸಾಮಾನ್ಯ ಮನುಷ್ಯರು, ತಪ್ಪುವುದು ಸಹಜ. ನಮ್ಮನ್ನು ನಿಮ್ಮ ಮನೆಯ ಒಬ್ಬರು ಸದಸ್ಯರು ಅಂತ ತಿಳ್ಕೊಂಡು ಹೇಳಿದರೆ ನಾವು ಖಂಡಿತ ಮುಂದುವರಿಸ್ತೇವೆ. ಹೀಗೆ ಮುಂದುವರಿಯುವುದರಿಂದ ಪ್ರಸಂಗ ಒಳ್ಳೆಯದಾಗ್ತದೆ, ಮೇಳವು ಉಳಿತದೆ, ನಮ್ಮ ಹೆಮ್ಮೆಯ ಕಲೆ ಯಕ್ಷಗಾನವು ಮುಂದುವರಿಯುವುದಕ್ಕೆ, ಉಳಿಯುವುದಕ್ಕೆ ಕಾರಣವಾಗ್ತದೆ. ಜೊತೆಗೆ ನಿಮಗೆಲ್ಲರಿಗೊಂದು ವಿಷಯವನ್ನು ತಿಳಿಸಲೇಬೇಕು, ಅಂದರೆ ಈ ಮೇಳದ ಬಗ್ಗೆ ಒಂದು ವಿಷಯ ತಿಳಿ ತಿಳಿಸಲೇಬೇಕು. ದಕ್ಷಿಣೋತ್ತರ ಕನ್ನಡ ಜಿಲ್ಲೆಗಳಲ್ಲಿ ಯಕ್ಷಗಾನ ವಲಯದಲ್ಲಿ ಮಾತ್ರವಲ್ಲ, ಕರ್ನಾಟಕ ರಾಜ್ಯದಲ್ಲಿ ಮಾತ್ರವಲ್ಲ, ಅಖಂಡ ಭಾರತದಲ್ಲೇ ನಿರಂತರ ಐವತ್ತೇಳು ವರ್ಷಗಳನ್ನು ಪೂರೈಸಿರುವ ಸಂಚಾರಿ ಕಲಾ ತಂಡ ಅಂದರೆ ಅದು ನಮ್ಮ ಸಾಲಿಗ್ರಾಮ ಮೇಳ ಮಾತ್ರ. ಈ ಮೇಳ ಈ ರೀತಿಯಾಗಿ ನಿರಂತರವಾಗಿ ಐವತ್ತೇಳು ವರ್ಷಗಳನ್ನು ಪೂರೈಸಿ ಐವತ್ತೆಂಟನೇ ವರ್ಷದ ಹೊಸ್ತಿಲಲ್ಲಿ ಇರುವುದಕ್ಕೆ ಕಾರಣ ನಿಮ್ಮಂಥ ಸಹೃದಯಿ ಪ್ರಜ್ಞಾವಂತ ಪ್ರೇಕ್ಷಕರು. ನೀವು ಇದರಲ್ಲಿ ಸಾಕ್ಷಿಗಳಾಗಿದ್ದೀರಿ, ಹೇಳಬಹುದು. ಅಂತಹ ಒಂದು ದಾಖಲೆ ಮಾಡಿದಂತಹ ಸಾಲಿಗ್ರಾಮ ಮೇಳದ ಆಟವನ್ನು ನಾವು ನೋಡಿದ್ದೇವೆ, ಮಾಡ್ತಾ ಇದ್ದೇವೆ. ಇದೆಲ್ಲ ತುಂಬ ಸಂತೋಷದ ವಿಚಾರ. ಈ ಕಾಲಘಟ್ಟದಲ್ಲಿ ನಾವು ಇರುವುದೇ ತುಂಬ ಸಂತೋಷದ ವಿಚಾರ. ಆ ಬಳಿಕ ಇನ್ನೊಂದು ವಿಚಾರವನ್ನು ಹೇಳಬೇಕು. ಈ ಪ್ರಸಂಗದಲ್ಲಿ ಈ ರಾಗಗಳ ಬಗ್ಗೆ ಆಗ ಆಗಾಗ ಪ್ರಸ್ತಾಪ ಬಂದೇ ಬಂದಿದೆ. ಕೆಲವರು ಜಾಲತಾಣದಲ್ಲಿ ಅಲ್ಲಿ ಇಲ್ಲಿ ಹೇಳ್ತಾರೆ, ಸಿನಿಮಾ ರಾಗವನ್ನು ಯಕ್ಷಗಾನಕ್ಕೆ ರಂಗಕ್ಕೆ ತರ್ತಾ ಇದ್ದಾರೆ ಅಂತ. ದಯವಿಟ್ಟು ಗಮನಿಸಿ, ಸಿನಿಮಾ ರಾಗ ಅನ್ನುವ ಶಬ್ದ ಬಳಕೆಯೇ ತಪ್ಪಾಗ್ತದೆ. ಸಿನಿಮಾ ರಾಗ ಅಂತ ಇಲ್ಲ. ಈವಾಗಲೇ ಕಥಾನಾಯಕ ಹೇಳಿದಂತೆ ಇಡೀ ಭಾರತದಲ್ಲಿ ಅಲ್ಲ, ಪ್ರಪಂಚದಲ್ಲಿ ಇರುವುದು ಎರಡೇ ರಾಗಗಳು ಮುಖ್ಯವಾಗಿ, ದಕ್ಷಿಣಾದಿ ಉತ್ತರಾದಿ ಅಂತ ಹೇಳ್ತೇವೆ. ಅದನ್ನೇ ಹಿಂದೂಸ್ತಾನಿ ಕರ್ನಾಟಕಿ ಅಂತ ಹೇಳ್ತೇವೆ. ಈ ರಾಗ ಮುಖ್ಯವಾಗಿರ್ತದೆ, ಅದರಿಂದ ಎಲ್ಲ ರಾಗಗಳು ಜನಿಸಿರ್ತವೆ. ಏನಾಗ್ತದೆ ಅಂದರೆ, ಕೆಲವೊಮ್ಮೆ ಸಿನಿಮಾದಲ್ಲಿ ಮೊದಲು ಆ ಹಾಡುಗಳನ್ನು ನಾವು ಕೇಳಿರ್ತೇವೆ, ಆ ಬಳಿಕ ಯಕ್ಷಗಾನ ರಂಗದಲ್ಲಿ ಕೇಳುವಾಗ ಇದು ಸಿನಿಮಾ ರಾಗ ಅಂತ ಹೇಳ್ತೇವೆ. ಅದು ತಪ್ಪು. ಒಂದು ವೇಳೆ ಯಕ್ಷಗಾನದಲ್ಲಿ ಆ ರಾಗವನ್ನು ಮೊದಲು ಕೇಳ್ತಿದ್ರೆ ಆ ಬಳಿಕ ಸಿನಿಮಾದಲ್ಲಿ ಬಂದರೆ ಅದು ಯಕ್ಷಗಾನ ರಾಗ ಅಂತ ಆಗ್ತದಾ? ಯಕ್ಷಗಾನ ರಾಗ ಅಂತ ಬೇರೆ ಇಲ್ಲ, ಯಕ್ಷಗಾನದ ಮಟ್ಟುಗಳಂತೆ ಇರ್ತವೆ ಅಷ್ಟೇ. ಇದನ್ನು ನಿಮಗೆ ತಿಳಿಸ್ತಾ ಮತ್ತೊಮ್ಮೆ ಅವಕಾಶಕ್ಕಾಗಿ ಹಾಲಕ್ಕಿ ಒಕ್ಕಲಿಗರ ಸಂಘ, ಅಂಕೋಲ ಇವರಿಗೂ ಧನ್ಯವಾದಗಳನ್ನು ಸಮರ್ಪಿಸ್ತಾ, ನಮ್ಮ ನಿಮ್ಮ ಈ ಕಲಾ ಬಾಂಧವ್ಯ ನಿರಂತರವಾಗಿರಲಿ, ಅಂದರೆ ಸಾಲಿಗ್ರಾಮ ಮೇಳದ ಆಟ ವರ್ಷಂಪ್ರತಿ ಇಲ್ಲಿ ಆಗ್ತಲೇ ಇರಲಿ ಅಂತ ಹಾರೈಸುತ್ತಾ, ಇಂದು ಬಂದಿರುವ ನಿಮಗೆಲ್ಲರಿಗೂ ನಮ್ಮ ಮೇಳದ ಅಧಿಷ್ಠಾನ ದೇವರಾದಂತಹ ಗುರು ನರಸಿಂಹಸ್ವಾಮಿಯು, ಈ ಸ್ಥಳದ ಎಲ್ಲ ದೈವ ದೇವರುಗಳು ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕರುಣಿಸಲಿ ಅಂತ ಹೇಳುತ್ತಾ, ಇನ್ನುಳಿದ ಆಸಕ್ತಿದಾಯಕವಾದಂತಹ ಕಥಾನಕವನ್ನು ಮುಂದುವರಿಸುವುದಕ್ಕೆ ತಮ್ಮೆಲ್ಲರ ಅನುಮತಿಯನ್ನು ಯಾಚಿಸುತ್ತಿದ್ದೇವೆ. ನಮಸ್ತೆ, ಶುಭರಾತ್ರಿ.